ನಾಗರಹಾವು ಸಿನಿಮಾ ಆಗುತ್ತೆ, ಆದ್ಮೇಲೆ ಸಕ್ಸಸ್ ಅಂತ ಅಂದ್ಬಿಟ್ಟು ಮಾಡ್ಬೇಕಾದ್ರೆ ಕ್ರಿಕೆಟ್ ಮ್ಯಾಚ್ ನಡೆಯುತ್ತೆ.
ಹಾಂ, ನಾಗರಾವು ಹತ್ತಿ ಎತ್ತದಂಗೆ ಆಗೋಯ್ತು ನನಗೆ ಅಂತ ನಾನು ಹೇಳಿದ್ನಲ್ಲ. ಯಾಕೆ ಅಂತಂದರೆ ಅದು ಅದಕ್ಕಿಂತಲೂ ದೊಡ್ಡ ಭಾರ ಹಿಂದೆ ಇದ್ದಿದ್ದರಿಂದ ಹೊರತು ಹಾಗಂತ ನಾಗರಾವಲ್ಲಿ ಏನು ಕೆಲಸ ಇಲ್ಲ ಅಂತಲ್ಲ. ಆದಷ್ಟು ಕಷ್ಟಪಟ್ಟು ಟೆಕ್ನಿಕಲಿ ಏನೇನೋ ಮಾಡೋಣ ಅಂತಲೇ ಮಾಡಿದ್ದು. ಡಬಲ್ ಆ್ಯಕ್ಟಿಂಗಲ್ಲಿ ಅವಳು ಬಾಲ್ ಬಿಸಾಕೋದು, ಇವಳು ಕ್ಯಾಚ್ ಮಾಡೋದು ಅವೆಲ್ಲ ಯಾಕೆಂದರೆ ಟೆಕ್ನಿಕಲಿ ಏನೋ ಮಾಡಿದಾನೆ ಗೊತ್ತು ಇವನಿಗೆ ಕೆಲಸ ಅಂತ ಜನ ಅಂದ್ಕೊಳ್ಳಿ ಅಂತ ಮಾಡಿದ್ದು. ಬೇಗ ಆಗೋಯ್ತು ಪಿಕ್ಚರು, ಪಟ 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 ಆಗೋಯ್ತು. ಪಿಕ್ಚರ್ ಮುಗಿದ್ಮೇಲೆ ಏನಾಯಿತು ಅಂದರೆ ಕ್ರೇಜ್ ಇತ್ತು ಅವಾಗ ಉಪೇಂದ್ರಗೆ ತುಂಬ ಟಾಪ್ ಕ್ರೇಜಲ್ಲಿದ್ದಂಥ ಆಡಿಯೋಗೆ ಏನಾರು ಮಾಡಬೇಕು ಅಂತೇಳಿ ರಾಕ್ಲೈನ್ ಅವ್ರು ಏನು ಮಾಡಿದ್ರು, ಒಂದು ನಾಗರಾವು ಕಪ್ ಮಾಡೋಣ ಅಂತ ಅಂದ್ಬಿಟ್ಟು KSCAನಲ್ಲಿ ಆಡಿಯೋ ರಿಲೀಸ್ ಅನ್ನೋದು KSCAಲ್ಲೇ ಮಾಡಿದ್ರು ಅವರು. ಆವತ್ತು ಎಲ್ಲ ದೊಡ್ಡ ದೊಡ್ಡ ಶ್ರೀಲಂಕನ್ ಕ್ರಿಕೆಟರ್ಸು ಎಲ್ಲ ಕರೆಸಿದ್ರು. ಲೇಮೆರಿಡಿನಲ್ಲಿ ಪಾರ್ಟಿ ಇತ್ತು. ಸೊ ಈ ಕ್ರಿಕೆಟ್ ಮ್ಯಾಚ್ ಇದೆಯಲ್ಲ, ಏನು ನಾಗರಾವ್ ಕಪ್ ಅನ್ನೋದಿದೆಯಲ್ಲ, KSCL ಮಾಡಿದ್ರಲ್ಲ, that was the first time in cinema industry ಒಂದು ಆಡಿಯೋ ಕಂಪನಿ ಆಡಿಯೋ ರಿಲೀಸ್ಗೆ, ಒಂದು ಸಿನಿಮಾ ಪ್ರಮೋಷನ್ಗೆ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ನ ಕರೆಸಿ ಕ್ರಿಕೆಟ್ ಮ್ಯಾಚ್ ಮಾಡೋದು ಅನ್ನೋದಿದೆಯಲ್ಲ, ಅದು ಫಸ್ಟ್ ಟೈಮ್ ಆದಂಥದ್ದು. ನಾನು ಅವತ್ತು ಬೆಳಗ್ಗೆ 7:30ಗೆ ಹೋಗ್ಬಿಟ್ಟಿದ್ದೆ ಸರ್. 7:30ಗೆ ನಾನು ಹೇಳ್ತೀನಿ ಕೇಳಿ, KSCAನಲ್ಲಿ 10 ಜನನೋ 8 ಜನನೋ ಶ್ರೀಲಂಕನ್ ಪ್ಲೇಯರ್ಸ್ ಸರ್, ಅರ್ಜುನ ರಣತುಂಗನೂ ಸೇರಿ, ಸರ್ arjun ranatunga, ರೋಷನ್ ಮಹಾನಾಮ, ಸಿದ್ಧಾರ್ಥ್ ವೆಟ್ಟಿಮುನಿ, ಹಸನ್ ತಿಲಕರತ್ನೆ, ಇನ್ನೊಬ್ಬ ಕೀಪರ್ ಇದ್ದ ಒಬ್ಬ ಡಯಾಸ ಏನೋ ಕ್ರಿಶ್ಚಿಯನ್ನು, ಇವರೆಲ್ಲರೂ ಬಂದಿದ್ದಾರೆ sir with jersey, blue jersey. ಎಷ್ಟೊತ್ತಿಗೆ? 7:45ಗಿದ್ದಾರೆ ಸರ್. ಇಂಡಸ್ಟ್ರಿಯವರಿಲ್ಲ ಸರ್.
ಏರ್ಪೋರ್ಟಿಂದ ಕರ್ಕೊಂಬಂದಿದ್ದೆ ನಾವು, ನಾನು ರಾಕ್ಲೈನ್
ಹಾಂ ಹಾಂ, ಓಕೆ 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 ಓಕೆ. ಇಲ್ಲಿ ಬೆಳಗ್ಗೆ 8 ಗಂಟೆಗೆ ಅವ್ರು ಬಂದಿದ್ದಾರೆ ಸರ್. ವಿತ್ ನಮಗೆ ಅವ್ರು ನೋಡೋದು ಒಂದು ಕ್ರೇಜ್ ಅಲ್ವಾ ಸರ್. arjun ranatunga ನೋಡೋದು ವರ್ಲ್ಡ್ ಕಪ್ ಕ್ಯಾಪ್ಟನು ನೋಡಿದ್ರೆ ಪ್ರೊಫೆಷನಲ್ ಆಗಿ ಹೆಂಗಿರ್ತಾರೆ ಕ್ರಿಕೆಟರ್ಸು ಅನ್ನೋದು ನನಗೆ ಅವತ್ತು ನೋಡಿದ್ದು sir. They are win jersey at 8 o'clock at stadium pavilion, ready to go. ನಮ್ಮವರೊಬ್ಬರು ಬಂದಿಲ್ಲ.
ಯಾರೇ ಬರ್ಬೇಕಾಗಿತ್ತು
ಯಾರ್ಯಾರಿಗೆ ಇನ್ವೈಟ್ ಮಾಡಿದ್ರು, 2 ಟೀಮ್ ಇತ್ತಲ್ಲ ಸರ್, 3 ಟೀಮ್ ಇತ್ತು ಅವಾಗ. ನಾಗರಾವ್ ಕಪ್ ಟೀಮಲ್ಲಿ ಒಂದಕ್ಕೆ ನಾಗರಾವ್ ಕಪ್ ಟೀಮು, ಅದು ವಿಷ್ಣುವರ್ಧನ್ ಸರು ಕ್ಯಾಪ್ಟನ್, ಇನ್ನೊಂದಕ್ಕೆ arjun ranatunga ಕ್ಯಾಪ್ಟನ್. ಇವ್ರಿಗೆ ಯೆಲ್ಲೋ ಕಲರು ನಾಗರಾವ್ ಕಪ್ ಜರ್ಸಿ, ಅವ್ರಿಗೆ ಬ್ಲೂ ಕಲರು.
Blue colour.
ಈ ಯೆಲ್ಲೋ ಕಲರ್ ಬ್ಲೂ ಕಲರ್ ಇವಾಗ ಏನಾಗಿದೆ ಅಂದರೆ, 10 9 ಆಯಿತು, 10 ಆಯಿತು, 11 ಆಯಿತು. ಆಗ ಸ್ವಲ್ಪ ಚಿಕ್ಕ ಹೀರೋಗಳಿದ್ದರು, ಅಂದರೆ ಆವಾಗ darshan ಚಿಕ್ಕ ಹೀರೋ, ಆವಾಗ ಅವರೆಲ್ಲ ಬಂದ್ಬಿಟ್ರು. darshan ಆ ಟೀಮಲ್ಲಿದ್ದರು, arjun ranatunga ಆ ಟೀಮಲ್ಲಿದ್ದರು, ಶಿವಣ್ಣ ಈ ಟೈಮಲ್ಲಿದ್ದರು. ಎಲ್ಲರೂ ಬರೋಷ್ಟೊತ್ತಿಗೆ 12:30 ಸರ್.
ಅದು ಹೆಂಗೆ ಅಂದರೆ ಅವ್ರು ಬಂದ್ರ ಇವ್ರು ಬಂದ್ರ ಅಂತ ಕೇಳ್ಕೊಂಡು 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 ಬರೋದು. ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಇರುತ್ತೆ, ಅವ್ರು ಬಂದ್ರ ಅವ್ರಿಗೆ ಮುಂಚೆ ನಾನು ಹೋದರೆ ಹಿಂಗೆ, ನನಗೆ ಮುಂಚೆ ಇವ್ರು ಹೋಗ್ಬಿಟ್ರೆ ಹಿಂಗೆ. ಸೊ ಆ ಥರ ಆಗಿ ಬಂದಿತ್ತು. ಸುದೀಪ್ ಬಂದಿರಲಿಲ್ಲ ಬಿಡಿ, ಅವ್ರೇನೋ ಬೇರೆ ಏನೋ ಕೆಲಸದಲ್ಲಿದ್ದರು. ಎಕ್ಸೆಪ್ಟ್ ಸುದೀಪ್ ಆಲ್ಮೋಸ್ಟ್ ಎಲ್ಲರೂ ಇದ್ದರು ಅಲ್ಲಿ. ಎಲ್ಲ ಶಿವಣ್ಣ ಇದ್ದರು, ಅಪ್ಪು ಇದ್ದರು, ಎಲ್ಲರೂ ಇದ್ದರು. 12:30ಗೆ ನಾನು ಕೋಟ್ ಗೀಟ್ ಹಾಕ್ಕೊಂಡು ಸುಮ್ಮನೆ 10 ಗಂಟೆಗೆ ಪಿಚ್ ಹತ್ರ ಹೋದಾಗ ಅಂಪೈರ್ ಅನ್ಕೊಂಬಿಟ್ರು ಕ್ರೌಡು, ಓ ಅಂತ ಕೂಗಿದ್ರು. ಆ ಒಂದು ಇದು ಏನು ಕ್ರೌಡು, ಏನು ಜನ ಜನ, 40,000 ಜನ, ಅರ್ಧ ಸ್ಟೇಡಿಯಂ ಫುಲ್ ಇತ್ತು.
40, 35-40 ಸಾವಿರ ಜನ ಇದ್ರು.
ಸರಿ, ಇಲ್ಲೇನಾಗೋಯ್ತು
ಯಾರು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಒಂದು ಮ್ಯಾಚ್ ಅಷ್ಟು ಜನ ಬರ್ತಾರೆ
ಬರ್ತಾರೆ ಅಂತ. ಆಮೇಲೆ ಇದು ಆಗೋಯ್ತು, ಗಿಚ್ಚಿ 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 ಸ್ಟ್ಯಾಂಪೇಡ್ ಥರ ಆಯಿತು.
ಸ್ಟ್ಯಾಂಡರ್ಡ್.
ಒಬ್ಬ ವ್ಯಕ್ತಿ ಏನು ಮಾಡ್ದ ಆ ಗಲಾಟೆನಲ್ಲಿ, ಗ್ಯಾಲರಿ ಸ್ಟ್ಯಾಂಡ್ ಇದೆಯಲ್ಲ ಮೇಲೆ, ಅಲ್ಲಿಂದ ಕೆಳಗೆ ಬರೋಕ್ಕೆ ಅವನು ಏನೋ ಟ್ರೈ ಮಾಡ್ದ, ಸ್ಲಿಪ್ಪಾಗಿ ಬಿದ್ದ ಅವನು. ಅವನಿಗೆ ತಲೆಗೋ ಎಲ್ಲಿಗೋ ಏಟಾಗೋಯ್ತು. ಹಿ ಲಾಸ್ಟ್, ಪ್ರಜ್ಞೆ ಹೊಟ್ಟೋಯ್ತು ಅವನಿಗೆ. ಅಂಡ್ ಅವನ್ನ ಎತ್ಕೊಂಡು ಓಡಿದ್ರು. ಆಮೇಲೆ ಗೊತ್ತಾಯ್ತು ಅವನು ಮಲ್ಯ ಹಾಸ್ಪಿಟ್ಲಲ್ಲಿ,
ಅಲ್ಲಿ ಮನೆ ಹಾಸ್ಪಿಟಲ್ ಇದಾದಾಗ ನೆಕ್ಸ್ಟ್ ಡೇ ನಾನು ರಾಕ್ಲೇನೆ ಹೋಗಿ ಅಲ್ಲಿ ನೋಡ್ಕೊಂಡು ಇದು ಮಾಡ್ಕೊಂಡು
ಅದು ಪೇಪರಲ್ಲಿ ಬಂತು. ಬಟ್ ಆ ಹುಡುಗ ಐಡೆಂಟಿಫೈನೇ ಆಗಲಿಲ್ವಂತೆ, ಯಾರು ಅಂತ ಐಡೆಂಟಿಫೈನೇ ಆಗಲಿಲ್ಲ ಅಂತ.
ಯಾರು ಗೊತ್ತಾಗಿಲ್ಲ.
ಅದು ಒಂದು ಇನ್ಸಿಡೆಂಟ್ ಬ್ಲ್ಯಾಕ್ ಸ್ಪಾಟ್ ಆಗೋಯ್ತಲ್ಲಿ. ಇಷ್ಟೆಲ್ಲ ಆದಮೇಲೆ ಏನಾಗೋಯ್ತು, ರಾಕ್ಲೈನ್ ಅವ್ರಿಗೊಂದು ಪ್ರೆಷರ್ ಇತ್ತು, ಈ ಜನ ಬಂದ್ಬಿಟ್ಟಿದ್ದಾರೆ, ಮ್ಯಾಚ್ ನಡಿಬೇಕು ಅಂತ. ಈ ಎಲ್ಲರೂ ಬಂದೇ ಇಲ್ಲ. ಅದಕ್ಕೆ ಬಂದು ಎಲ್ಲರೂ 12:30 ಅಷ್ಟೊತ್ತಿಗೆ ಎಲ್ಲರೂ ಬಂದಮೇಲೆ ದಬ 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 ಅಂತ ಪಿಚ್ ಕೆಳಗೆ ಹೋದರು. ಅಲ್ಲಿ GR ವಿಶ್ವನಾಥ್ಗೂ
ಪ್ರಸನ್ನ, ಚಂದ್ರಶೇಖರ್,
ಪ್ರಸನ್ನ ಅವ್ರಿಗೆಲ್ಲ, kapil dev ಬಂದರು, ಎಲ್ಲರೂ ಬಂದರು.
kapil dev,
ಅವರಿಗೆಲ್ಲ ಸನ್ಮಾನ ಮಾಡೋದು ಏನೋ ಮುಂದೆ ಮಳ್ಳ ಮಾಡಿಬಿಟ್ಟು ಏನೇನು ಫಾರ್ಮಾಲಿಟೀಸ್ ಮಾಡಿಬಿಟ್ಟು ಬೇಗ ಮ್ಯಾಚ್ ಸ್ಟಾರ್ಟ್ ಮಾಡಿಸ್ಬಿಡ್ಬೇಕು ಅನ್ನೋದೇ ಅರ್ಜೆಂಟ್ ಇತ್ತು. ಸಮ್ ಟೈಮ್ ಎರಡು 1:30 2 ಗಂಟೆಗೆ ಮ್ಯಾಚು ಸ್ಟಾರ್ಟ್ ಆಯಿತು. ಶಿವಣ್ಣ ಬೌಲಿಂಗ್ ಮಾಡಿದ್ದು ನೋಡಿದೆ ನಾನು.
ವಿಷ್ಣುವರ್ಧನ್ ಮಾಡಿದ್ದಾರೆ.
ವಿಷ್ಣುವರ್ಧನ್ ಅವರು ಒಂದು ಬಾಲ್ ಹಿಂಗೆ ಹಾಕಿ ಕಿರ್ಮಾನಿ ಕ್ಯಾಚ್ ಹಿಡಿದಿದ್ದು ಒಂದು ಎಕ್ಸ್ಟ್ರಾರ್ಡಿನರಿ. ಅಂದರೆ ಆ ಕ್ಯಾಚ್ ಆ ಏಜಲ್ಲಿ ಹೆಂಗೆ ಹಿಡಿದ್ರು ಅಂತ ಎಲ್ಲ ಆ ಭೀಮರ್ ಥರ ಬಂತು ಅದು ವಿಷ್ಣು ಸರ್ ಹಾಕಿದ್ದು.
ಅಲ್ಲ, ಆಲ್ಮೋಸ್ಟ್ ಫೋಟೋಗ್ರಾಫ್ಸ್ ನಾನು ಒಬ್ಬ ಇರೋದು.
ಮತ್ತೆ ನೀವು ಅದು ತೋರಿಸಿ, ಏ ಹಾಕಿ ಹಾಕಿ ಎಕ್ಸ್ಟ್ರಾರ್ಡಿನರಿ ಇದು.
ಎಲ್ಲ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ.
ಅಲ್ಲಿ ಮಜಾ ಏನಿತ್ತು ಅಂತಂದರೆ ಚೆನ್ನಾಗಿ ನಡೀತಿತ್ತು ಸರ್, ಮಳೆ ಬಂದ್ಬಿಡ್ತು. ಅದು ಏನಕ್ಕೆ ಅಂದರೆ ನಮ್ಮವರೇ ಮಾಡಿದ ಮಿಸ್ಟೇಕ್. ನಮ್ಮವ್ರು ಕರೆಕ್ಟಾಗಿ 9 ಗಂಟೆಗೆ ಬಂದ್ಬಿಟ್ಟಿದ್ದಿದ್ರೆ 10 ಗಂಟೆ ಅಷ್ಟೊತ್ತಿಗೆ ಸನ್ಮಾನ ಮುಗಿದು 2 ಗಂಟೆ ಅಷ್ಟೊತ್ತಿಗೆ 20-20 ಓವರ್ ಮ್ಯಾಚ್ ನೀಟಾಗಿ ಆಗೋಗಿರೋದು, ಚೆನ್ನಾಗಿರೋದು. ಇವ್ರು ಸ್ಟಾರ್ಟ್ ಮಾಡಿದ್ದೆ 1:30 2 ಗಂಟೆ ಆಗಿದ್ದರಿಂದ ಅರ್ಧ ಗಂಟೆಗೆ ಮಳೆ ಬಂದ್ಬಿಡ್ತು.
ಸೊ ಹೀರೋಗಳಿಂದ ಡಿಲೇ.
ಹಾಂ, ಆ ಥರ ಆಗೋಯ್ತು. ಅಂದರೆ ನಮ್ಮಲ್ಲಿ ಅಟ್ಲೀಸ್ಟ್ ಬಂದರು, ರಾಕ್ಲೈನ್ ಆಗಿದ್ದರಿಂದ ಬಂದರು ಹೀರೋಗಳೆಲ್ಲರೂ. ರಾಕ್ಲೈನ್ ವೆಂಕಟೇಶ್ ಆಗಿದ್ದರಿಂದ ಅಷ್ಟು ಜನ ಬಂದರು. ಅವ್ರು ಎಲ್ರಿಗೂ ಪಥ್ಯ, ಇಂಡಸ್ಟ್ರೀಲಿ ಅವ್ರು ಎಲ್ರಿಗೂ ಚೆನ್ನಾಗಿದ್ದಾರೆ, ಎಲ್ಲ ಕ್ಯಾಂಪ್ಗೂ ಇದ್ದಾರೆ ಅವರು, ಆದ್ದರಿಂದ ಬಂದರು. ಅದರ್ವೈಸ್ ಬೇರೆಯವ್ರ ಕೈಲಿ ನಾನು ಆಮೇಲೆ ಮಾಡಲೇ ಇಲ್ವಲ್ಲ. ಆಮೇಲೆ KPL ಆಗಿರ್ಬೋದು, ಅದು ಬೇರೆ, ಅದು ಲೀಗು. ಬಟ್ ಸಿನಿಮಾಗೋಸ್ಕರ ಸಿನಿಮಾ ಪ್ರಮೋಷನ್ಗೆ ಅಂತ ಆಮೇಲೆ ಮಾಡಲಿಲ್ಲ.
ಸಿನಿಮಾಗೆ ಅಂತ ಆಗಿಲ್ಲ.
ಅದು ಕ್ಯಾಸೆಟಲ್ಲಿ ಒಂದು ಟಿಕೆಟು ಇತ್ತು ಅದ್ರದ್ದು.
ಅಲ್ಲಲ್ಲ, ಸಿನಿಮಾ ಮಾಡ್ತು ಆಮೇಲೆ ಅದಕ್ಕೆ ಮುಂಚೆ ಆಗಿದ್ದು ಅಂತ.
santha ಮಾಡಿದ್ರು ಸರ್, ಮಲ್ಲೇಶ್ವರದಲ್ಲಿ ಮಾಡಿದ್ರು.
ಫಸ್ಟ್ ಆಗಿದ್ದು ಮೆಜೆಸ್ಟಿಕ್ ಟೀಮ್ ಅಂತ ಅಂದ್ಬಿಟ್ಟು ಮಲ್ಲೇಶ್ವరం ಗ್ರೌಂಡಲ್ಲಿ ಟೆನ್ನಿಸ್ ಬಾಲ್ ಮ್ಯಾಚ್.
ನಮ್ಮದು ಸಂತಾಗೆ ಮಲ್ಲೇಶ್ವರಂ ಗ್ರೌಂಡಲ್ಲಿ tennis ball match ಆಯಿತು.
Malleshwaram tennis ball match.
Match ಅದರಲ್ಲಿ ನೀವೇ ಹಿಡಿದಿರೋ ಫೋಟೋಸ್ ಇದೆ ನಂದು, ನಾನು ನೋಡಿದೆ. ಶ್ರೀಕಾಂತ್ ಅಲ್ಲಿನೂ ಸುದೀಪ್ ಏನೋ ಒಂದು ಎಲ್ಲ ಶ್ರೀಕಾಂತ್ ಇರೋ ಟೀಮೆಲ್ಲ ಗೆಲ್ಲತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತಮಾಷೆ ಮಾಡ್ತಾಯಿದ್ರು.
Santha ಅಲ್ಲ, ಸಂತದ ಆಮೇಲೆ ಆಗಿದೆ, ಸಪ್ರೇಟ್ ಆಗಿತ್ತು.
ಹೌದು, ಹಾಂ
ಇದು ಫಸ್ಟ್ ಆಗಿದ್ದು ಮೆಜೆಸ್ಟಿಕ್ ಜರ್ನಲಿಸ್ಟ್ 2001.
ಹೌದು ಹೌದು, ನಾನು ಹೇಳ್ತಿರೋದು ಸಂತಾಗಾದಾಗಲೂ ನೀವು ಫೋಟೋ ತೆಗ್ದಿದ್ದೀರ, ನಿಮ್ಮ ಚಿತ್ರಲೋಕಲ್ಲಿ ಇದೆ, ನಾನು ನೋಡಿದೆ ಅದು.
ಹೌದು, ನನ್ನ ಹತ್ರ ಇದೆ,
ನಿಮ್ಮ ಚಿತ್ರಲೋಕದಿಂದ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ನನ್ನ ಹತ್ರ ಎಲ್ಲ ಫೋಟೋಸ್ ಇದೆ.
ಹಾಂ, ಇದೆ. ಸೊ ಅದೊಂದು ಎಕ್ಸ್ಟ್ರಾರ್ಡಿನರಿ ಎಕ್ಸ್ಪೀರಿಯನ್ಸ್ ಅಂತೂ. ಅದಕ್ಕೆ ಅದು ಆ picture craze, extraordinary opening Nagarahavu. So ಆ ಓಪನಿಂಗು, ಆ ಕಲೆಕ್ಷನ್ನು, ಆ ಇದು ಸಸ್ಟೈನ್ ಎಲ್ಲ ನೋಡಿದಾಗ ಬೇರೆಯವರು ಅದನ್ನು ಮಾರ್ಕೆಟಿಂಗ್ ಮಾಡ್ಕೊಳ್ಳೋಕ್ಕೆ ಗೊತ್ತಿರುತ್ತೆ. ಬಟ್ ನಮಗಾಗಲಿಲ್ಲ, ಕಷ್ಟ ಆಗೋಯ್ತು ಇಂಡಸ್ಟ್ರೀಲಿ. ಆಡಿಯೋನು ದೊಡ್ಡ ಹಿಟ್ಟಾಯಿತು, ಚೆನ್ನಾಗಾಯಿತು. ಸಿನಿಮಾನೂ ನಮಗೆ ಒಂದು ವಾರ ಫುಲ್ ಹೌಸ್ಫುಲ್ಲೇ ಸಿನಿಮಾ ನನಗೆ. ಯಾಕೆಂದರೆ ನೆಕ್ಸ್ಟು ವೀಕ್, ಸೆಕೆಂಡ್ ವೀಕ್ ಬುಧವಾರ ಅಷ್ಟೊತ್ತಿಗೆ ಅದರದ್ದು ಕಲೆಕ್ಷನ್ ಎಲ್ಲ ಬಂದಾಗ ಸುಧಾಕರ್ ಇನ್ನೇನು ಬಿಡಪ್ಪ ನೀನು ಆಸ್ಥಾನ ನಿರ್ದೇಶಕ ಅಂತ ಹೇಳಿದ್ರು. ಇನ್ನಿನ್ನು ರಾಕ್ಲೈನ್ ಅವ್ರ ಪಿಕ್ಚರ್ ಎಲ್ಲ ಮಾಡ್ತಾ ಇರ್ತೀಯ ಅಂತಂದರು. ಆ ಸಮ್ ಟೈಮ್ ಏನೋ ಎಲ್ಲ 40-45 ಡೇಸ್ ಆದಮೇಲೆ ಸ್ವಲ್ಪ ಡೌನ್ ಆಗೋಯ್ತು ಆ ಪಿಕ್ಚರ್ ಅದು, ಆಮೇಲೆ ಕಮ್ಮಿ ಆಯಿತು. ಅದಕ್ಕೆ ಏನೇನೋ ಸಾವಿರ ಕಾರಣಗಳು ಇತ್ತು. ಬಟ್ ನಮ್ಮ ಕೆಲಸ ನೀಟಾಗೇ ಇತ್ತು. ಬಟ್ ನನಗೇನಾಗಿತ್ತು, ಚಿತ್ರದುರ್ಗದಲ್ಲಿ ಕುಂಬಳಕಾಯಿ ಹೊಡೆದಿದ್ದು ಆ ಪಿಕ್ಚರ್ದು. ನಾನು ನಾಗರಾವು ಟೈಟ್ಲ್ ಇಟ್ಟಿದ್ದರಿಂದ ಚಿತ್ರದುರ್ಗ ಶೂಟಿಂಗ್ ಮಾಡಬೇಕು ಅಂತ. ಏ ಏನ್ರಿ ನಾಗರಾವು ಅಂತ ಸುಮ್ಮನೆ ಟೈಟ್ಲ್ ಇಟ್ಬಿಟ್ಟು ನಾವೇನೋ ಮಾಡ್ತಿದ್ರಿ ಹಿಂಗೆ, ಚಿತ್ರದುರ್ಗಲ್ಲಿ ಒಂದಿನ ಶೂಟಿಂಗ್ ಮಾಡೋಣ ಅಂತ ನಾನು ಸುಧಾಕರ್ಗೆ ಹೇಳಿ, ಸುಧಾಕರು ರಿಕ್ವೆಸ್ಟ್ ಮಾಡಿ ರಾಕ್ಲೈನವ್ರಿಗೆ. ಅವ್ರು ಯಾಕೆಂದರೆ ಚಿತ್ರದುರ್ಗ ಪೋರ್ಷನಲ್ಲಿ ಹೀರೋ ಇಲ್ಲ, ಹೀರೋ ಇಲ್ಲ ಅಂದರೆ ಅದು ಆ ಜಾಗದಲ್ಲಿ ವೇಸ್ಟ್ ಅನ್ನೋ ಥರ ಒಂದು ಇಮೇಜ್ ಇರುತ್ತೆ. ಆಮೇಲೆ ನಾನು ಹೋಗಿ ಅಲ್ಲಿ ಮಾಡ್ಕೊಂಡು ಅಲ್ಲೇ ಕುಂಬಳಕಾಯಿ ಹೊಡೆದು ಅಂತೂ ಇಂತೂ 95ನೇ ಇಸ್ವಿಲಿ ಸ್ಟಾರ್ಟ್ ಆಗಿದ್ದು ನಿನ್ನ ಪ್ರಯತ್ನಕ್ಕೆ 2001ರಲ್ಲೋ 2ರಲ್ಲೋ ಕುಂಬಳಕಾಯಿ ಆಯಿತು.
ಸ್ಟಾರ್ಟ್ ಆಗಿದೆ ಅವಾಗ.
97ರಲ್ಲಿ ಕುಸುಮ ಬಾಲೆ ಸರ್ ಅದು ನಿಂತೋಯ್ತು. ಅದಾದಮೇಲೆ 2-3 ಪ್ರಾಜೆಕ್ಟ್ ಆಗಿ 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 ನಿಂತೋಯ್ತು. ಹಾಲಿವುಡ್ ನಿಂತೋಯ್ತು. ನಾಗರಾವು ಕುಂಬಳಕಾಯಿ ಹೊಡೆಯೋಷ್ಟೊತ್ತಿಗೆ 7 ವರ್ಷನೇ ಆಗಿತ್ತು ಒಂದು ಸಿನಿಮಾ ಕುಂಬಳಕಾಯಿ ಹೊಡೆಯೋದು. ಅರ್ಥ ಆಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ನನಗೇನಂದರೆ ಇವನು ಸಿನಿಮಾ ಮುಗಿಸ್ತಾನೆ ಅಂತ ಆಗಬೇಕು ಅಂತ ಪಿಕ್ಚರ್ ಮಾಡಿದ್ದು. ಇವನು ಸಿನಿಮಾ ಮುಗಿಸ್ತಾನೆ, ಇವನ ಕತೆನೋ ಬೇರೆಯವ್ರ ಕತೆನೋ ಅಂತೇಳಿ ಆ ಸಿನಿಮಾ ನಾಗರಾವ್. ನಾಗರಾವ್ ಆದ್ಮೇಲೆ ಏನಾಗೋಯ್ತು, ನಾರ್ಮಲ್ ಜನಕ್ಕಾದರೆ ಅದು ಅಚೀವ್ಮೆಂಟು. ನಾರ್ಮಲ್ ಡೈರೆಕ್ಟರ್ಗಳಾದರೆ ಉಪೇಂದ್ರನ ಹಾಕೋ ಮಾಡಿ ಸಿನಿಮಾ ದೊಡ್ಡದು, ನಾಗರಾವು ರಾಕ್ಲೈನ್ ಪ್ರೊಡ್ಯೂಸರು ಅಷ್ಟೇ ಸಾಕು, ಮಾರ್ಕೆಟಿಂಗ್ ಮಾಡ್ಕೊಂಡು ಇನ್ನೊಂದು ಸಿನಿಮಾ ತಗೊಂಬಿಡೋರು. ನಮ್ಗೆ ಹಂಗಾಗಲಿಲ್ಲ ಅದು. ನಮ್ಮ ಕಂಪ್ಯಾರಿಸನನ್ನು ಯಾರಿಗೆ ಮಾಡ್ತಾರೆ, ಉಪೇಂದ್ರಾಗ ಮಾಡ್ತಾರೆ, ನಮ್ಮದು ಬೇರೆ ಲೆವೆಲಲ್ಲಿ ನೋಡ್ತಾರೆ. ಸೊ ನನಗೆ ಸಿನಿಮಾಗಳು ಸಿಗಲಿಲ್ಲ.